ನಮಸ್ಕಾರ ಸರ್. ನಂದು ಇವತ್ತು ಈ ಸೋನಾ ಮಸೂರಿ ಭತ್ತವನ್ನ ಇವತ್ತು ಕೊಯ್ತಾ ಇದೀವಿ ಸರ್. ಇವತ್ತು ಸರ್ತಿ ಒಳ್ಳೆ ಇದು ಬಂದಿದೆ ಸರ್, ಇಳುವರಿ. ಸರ್, ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಇದೆಲ್ಲ ನಾನು ಬೆಳೀತಾ ಇರೋದು ಎಲ್ರಿಗೂ ಗೊತ್ತಿದೆ ಸರ್. 4ನೇ ವರ್ಷದ ಬೆಳೆ ಇದು. ಜೀವಾಮೃತ ಬಳಸಿದ್ದೀನಿ, ಗೋಕೃಪಾಮೃತ ಬಳಸಿದ್ದೀನಿ, ಅಗ್ನಿಅಸ್ತ್ರ, ನೀಮಾಸ್ತ್ರವನ್ನು ಬಳಸಿದ್ದೀನಿ, ಕುಬಾರ್ ಅವರ ಸಾಯಿಲ್ ಕಂಡೀಷನರ್ ಬಳಸಿದ್ದೀನಿ, ಬೂಸ್ಟರ್ ಬಳಸಿದ್ದೀನಿ, ಗ್ರೋತ್ ಪ್ರಮೋಟರ್ ಬಳಸಿದ್ದೀನಿ, ಹಾರ್ಟಿಕಲ್ಚರ್ ಆಯಿಲ್ ಅನ್ನು ಕೂಡ ನಾನು ಬಳಸಿದ್ದೀನಿ ಸರ್. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ಯೂರಿಯಾ ಆಗಲಿ, ಸಿಂಥೆಟಿಕ್ ಆದಂತಹ ಯೂರಿಯಾ ಆಗಲಿ, DAP ಆಗಲಿ ಬಳಸಬೇಡಿ ಸರ್. ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಬೆಳೆದು ಪೌಷ್ಟಿಕಯುಕ್ತವಾದಂತಹ ವಿಷಮುಕ್ತವಾದಂತಹ ಆಹಾರವನ್ನ ಬೆಳೆದು ಊಟ ಮಾಡೋಣ ಸರ್. ಸಾಕಷ್ಟು ರೋಗ ರುಜಿನಗಳೆಲ್ಲ ಬರ್ತಾ ಇದೆ ಸರ್. ನಾನೀಗ ಇತ್ತೀಚೆಗೆ ನೋಡಿದಾಗೆಲ್ಲ ತೊಗರಿಗೆ ಮೊದಲಿಂದನೂ ಕೆಮಿಕಲ್ ಸ್ಪ್ರೇ ಮಾಡ್ತಾ ಇದ್ರು. ಈಗಂತೂ ಯಾರ್ಯಾರು ಸ್ಪ್ರೇ ಮಾಡಿ ಬರ್ತಾ ಇದಾರೆ ಅವ್ರ ಮುಖ ಎಲ್ಲ ಉರಿತಾ ಇದೆ, ಯಾವ್ದೋ ತರ ಒಂಥರ ಎಫೆಕ್ಟ್ ಆಗ್ತದೆ ಸರ್. ಅಷ್ಟು ಸ್ಟ್ರಾಂಗ್ ಆಗಿ ಬಿಟ್ಟಿದೆ ಸರ್ ಅದೆಲ್ಲ. ದಯವಿಟ್ಟು ಕೀಟನಾಶಕವಾಗಿ ಅಗ್ನಿಅಸ್ತ್ರವನ್ನು ಬಳಸ್ರಿ, ನೀಮಾಸ್ತ್ರವನ್ನು ಬಳಸ್ರಿ, ಶುಂಠಿ ಕಷಾಯ ಬಳಸ್ರಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಈ ಸಂದರ್ಭದಲ್ಲಿ KHUBA ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಸಚಿನ್ ಕಪೂರ್ ಸರ್ ಅವರಿಗೆ, ಬಳೆಚಕ್ರಿ ನಿವಾಸಿಯಾದಂತಹ ಶಂಕರ್ ಗೌಡ್ರಿಗೆ, ನಮ್ಮ ರೈತ ಸಂಪರ್ಕ ಕೇಂದ್ರ ಗುರ್ಮಿಟ್ಕಲ್ ವಿಭಾಗದ ಎಲ್ಲ ಅಧಿಕಾರಿಗಳಿಗೆ, BS Patil Magdampur sir ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ.
ಅವರೆಲ್ಲ ನನಗೆ ಮಾರ್ಗದರ್ಶಕರು ಸರ್, ನನಗೆಲ್ಲ ಇವರು. ನಾನು ಮಿಷಿನಿಂದನೇ ಕಟ್ ಮಾಡಿಸ್ತಿದ್ದೆ ಸರ್. ಆದ್ರೆ ಅದು ಕಟ್ ಮಾಡೋದ್ರಲ್ಲಿ ಏನಾಗ್ತದೆ ಅಂದ್ರೆ ಮೇಲೆ ಕಟ್ ಮಾಡ್ತದೆ, ಹುಲ್ಲು ಅರ್ಧ ಅಲ್ಲೇ ಉಳಿದ್ಬಿಡ್ತದೆ. ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ಈ ಸರ್ತಿ ಹೋದ ವರ್ಷಕ್ಕಿಂತ ಈ ಸರ್ತಿ ಜಾಸ್ತಿ ಇಳುವರಿ ಬರುವುದು ಅಂತ ಹೇಳಿ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಆರ್ಗ್ಯಾನಿಕ್ ನಲ್ಲಿ ಬೆಳೀತಾ ಇದ್ದೀನಿ. BPT Sona Masuri ಇದೆ, 6 ತಿಂಗಳದ್ದು. ನಾನೀಗ ಮತ್ತೆ ಉತ್ತರದಲ್ಲಿ ಮತ್ತೆ 1 ಎಕರೆ ಹಾಕೊಂಡಿದ್ದೀನಿ ಸರ್. ಇದೆಲ್ಲ ತೊಗರಿ ಉತ್ತರ ಆದ್ಮೇಲೆ ಹಾಕಿದೆ, 1 ತಿಂಗಳಾಯ್ತು ಸರ್ ಈಗ ಹಾಕಿದ್ದು ತೊಗರಿ ಎಲ್ಲ. ದಯವಿಟ್ಟು ಆರ್ಗ್ಯಾನಿಕ್ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ಎಲ್ಲ ರೈತರಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.
ನಾವು ಸೇವಿಸುವ ಆಹಾರದೊಂದಿಗೆ ನಮ್ಮ ಆರೋಗ್ಯವು ಹೆಣೆದುಕೊಂಡಿರುವ ಜಗತ್ತಿನಲ್ಲಿ ಸಾವಯವವಾಗಿ ಬೆಳೆದ ಆಹಾರವು ಆರೋಗ್ಯಕರ ಭವಿಷ್ಯದ ಭರವಸೆಯ ದಾರಿದೀಪವಾಗಿ ನಿಂತಿದೆ. ಕಳೆದ 4 ವರ್ಷಗಳಿಂದ ಯಾದಗಿರಿಯ ಗುರ್ಮಿಟ್ಕಲ್ನ ಚಂದರ್ಕಿ ಗ್ರಾಮದ ಶ್ರೀ ರಮೇಶ ಪೂಜಾರ್ ಸಾವಯವ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂದು ಅವರು ತಮ್ಮದೇ ಆದ ಸಾವಯವವಾಗಿ ಬೆಳೆದ ಸೋನಾ ಮಸೂರಿ ಭತ್ತವನ್ನು ಕೊಯ್ಲು ಮಾಡುತ್ತಿದ್ದಾರೆ. ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ, ಹಾನಿಕಾರಕ ರಾಸಾಯನಿಕಗಳಿಂದ ಮುಕ್ತವಾದ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬೆಳೆದ ಅಕ್ಕಿ. Khuba ಸಾಯಿಲ್ ಕಂಡೀಷನರ್ನಲ್ಲಿ ಸಾವಯವವನ್ನು ಆಯ್ಕೆ ಮಾಡುವುದು ಕೇವಲ ವೈಯಕ್ತಿಕ ಆಯ್ಕೆಯಲ್ಲ ಎಂದು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಇದು ನಮ್ಮ ಆರೋಗ್ಯಕ್ಕೆ, ನಮ್ಮ ರೈತರ ಯೋಗಕ್ಷೇಮಕ್ಕೆ ಮತ್ತು ಭವಿಷ್ಯದ ಪೀಳಿಗೆಗೆ ನಮ್ಮ ಮಣ್ಣಿನ ಸಂರಕ್ಷಣೆಗೆ ಬದ್ಧವಾಗಿದೆ. ಶ್ರೀ ರಮೇಶ್ ಅವರಂತಹ ಸಮರ್ಪಿತ ರೈತರಿಂದ ನೇರವಾಗಿ ಖರೀದಿಸುವ ಮೂಲಕ ಆರೋಗ್ಯ ಪ್ರಜ್ಞೆಯ ಗ್ರಾಹಕರು ಸ್ಥಳೀಯ ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಬೆಂಬಲಿಸುವಾಗ ಪೌಷ್ಟಿಕ, ರಾಸಾಯನಿಕ ಮುಕ್ತ ಅಕ್ಕಿಯ ಪ್ರಯೋಜನಗಳನ್ನು ಆನಂದಿಸಬಹುದು. ರೈತರಿಂದ ನೇರವಾಗಿ ಸಾವಯವವನ್ನು ಖರೀದಿಸುವ ನಿಮ್ಮ ಆಯ್ಕೆಯು ಸಮುದಾಯಗಳನ್ನು ಬಲಪಡಿಸುತ್ತದೆ, ಸಮಾಜದ ಸುಧಾರಣೆಗಾಗಿ ಸಾವಯವ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ಇತರ ರೈತರನ್ನು ಪ್ರೋತ್ಸಾಹಿಸುತ್ತದೆ. ಸಾವಯವ ಆಹಾರವನ್ನು ಉತ್ತೇಜಿಸಲು, ಸ್ಥಳೀಯ ರೈತರನ್ನು ಬೆಂಬಲಿಸಲು ಮತ್ತು ಒಟ್ಟಿಗೆ ಆರೋಗ್ಯಕರ ನಾಳೆಯನ್ನು ಬೆಳೆಸಲು ಕೈಜೋಡಿಸೋಣ.
ಭಾರತದ ನೆಲ, ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸೈಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.